Rain has stayed away.
Yeah, this masters cup ಎಲ್ಲಿ ಪೊನ್ನಂಪೇಟ್ಲು ಇಕ ನಡೆದಂಡು.
Some of the finest players are playing. Just raise your stick. Kavin is a camper from R B I.
ಇದ್ಲು ದುಂಬ ಅವ್ರ ಮಾಸ್ಟರ್ಸ್ ಬಂತ್ ಕಲ್ಚರ್ನುಂಡು.
Punacha, nineteen ninety-four.
Above thirty two ಪಿಂಜ ಅಬೋವ್ ಫಾರ್ಟಿರ tournament ಆಯನುಂಡು.
World Cup Punacha and finest player Vijay, goalkeeper, Indian Navy, please raise.
ಅದು ஒரு ಜನಡ ಇಲ್ಲಿ ಇಂಟ್ರೆಸ್ಟ್ ನೋಡೋಕ ಇದು ಭಾರಿ ನಲ್ಲ ஒரு enthusiast ஒரு ಅಚ್ಚಕ್ ಚಾಯ್ ಉಳ್ಳ ಟೂರ್ನ tournament.
Yeah, he's a keeper. Like this year also we got some. Chetan, please raise your stick. Billy and P T Ayyappa.
Specially thank to Bellu Kuttappa ಪಿಂಜ Kerala masters association
All the stars, Adarsh, E T, Evergreen, Monaya.
ಈ ಟೂರ್ನಮೆಂಟ್ನ ಇಲ್ಲಿ ಆರ್ಗನೈಸ್ ಮಾಡೋಕೆ.
Please write. Wish you all the best.
So people people will develop ಒಂದು interest ಹಾಕಿಗೆ.
Play for the machine, less injury. The passion of hockey, let it carry on.
So ಇದೊಂದು ಈ ಲೆವೆಲಲ್ಲಿ ಹಾಕಿ ಆಡೋದು ಈ ವಯಸ್ಸಲ್ಲಿ ಅವ್ರು ಬಂದು ನೋಡಿದ್ರೆ ನಮಗೆ ಭಾರಿ ತುಂಬ ಎನ್ಕರೇಜ್ ಆಗ್ತದೆ.
Over to Sali Tacha.
ಅದು ಮೆನ್ಸ್ ವಿಮೆನ್ಸ್ಗೆ ಎರಡು ಆರ್ಗನೈಸ್ ಮಾಡಿದ್ದಾರೆ. ಸೊ ನಾವು ಇಲ್ಲಿ ಕ್ರೌಡ್ ಸ್ವಲ್ಪ ಬಂದು ನೋಡ್ತಾ ಇದ್ದಾರೆ.
The match has begun. We have to wait and see for another twenty minutes who will emerge as the champions in the forty plus category.
So any kind of tournament ಒಂದು ಹಾಕಿ ಅದು ಡೆವಲಪ್ ಆಗ್ತದೆ. So I thank Kerala and Coorg Masters Cup organisers all the best and they are did a great job in promoting hockey.
Lot of top class players are there. That's Poonacha, was the former coach of Oman national hockey team.
Thank you.
ನನ್ನ ಹೆಸರು ಚೇತನ್ ಅಂತ. ಕೂರ್ಗ್ ಲೆಜೆಂಡ್ಸ್ ಅಂತ ಟೀಮ್ ಒಂದು ಫಾರ್ಮ್ ಮಾಡಿದ್ದೀವಿ ನಾವು. ಯಾರು ಇಂಟರ್ನ್ಯಾಷನಲ್ ಪ್ಲೇಯರ್ ಅಂತ ಯಾರು ಇಲ್ಲ.
After this, we'll be having the forty plus men category finals, followed by the presentation ceremony.
ನಮ್ಮ college ಟೈಮಲ್ಲಿ ಆಡಿದವರು ನಾವೆಲ್ಲರೂ ಆಡ್ತಾ ಇರೋದು.
As they move from Coorg Hawks has been disturbed by the defender of Konangotta.
ಒಂದು twenty years gap ಇತ್ತು ನಮಗೆ. ಇವತ್ತೇ ಸ್ಟಿಕ್ ನಾವು ಮುಟ್ಟಿರೋದು.
Konangotta onto the attack to the right now.
ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ. ಈಗ winners ಬೇರೆ ಆಗಿದ್ದೀವಿ ನಾವು.
Here they move, long cross over there, taken well by the uh, Sudhakaran.
next ಹೀಗೆ ನಮ್ಮ team continue ಆಗತ್ತೆ. ಎಲ್ಲಿ ಚಾನ್ಸ್ ಸಿಗತ್ತೆ ಎಲ್ಲದಕ್ಕೂ ನಮ್ಮ ಈ ಟೀಮೇ Next ಹೋಗತ್ತೆ.
Sudhakaran moves for Coorg Hawks.
ಇದು ಪೊನ್ನಂಪೇಟೆಯಲ್ಲಿ ಆಗಿರೋದು ನಮಗೆ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು.
Long cross, excellent cross over there
ಕೊಡಗಿನಲ್ಲೇ ಆಗಿರೋದು. ನಾವು ಕೊಡಗಿನ ಜನ ಆಗಿರೋದ್ರಿಂದ ನಮ್ಗೆ ಇದೊಂದು ಪ್ಲಸ್ ಪಾಯಿಂಟ್ ಆಗಿದೆ.
to Vinay.
ಎಲ್ಲರೂ ಚೆನ್ನಾಗಿ ಆಡಿದ್ದೀವಿ ನಾವು.
The ball still on play.
ಇನ್ನು ಮುಂದೆನೂ ಹೀಗೆ ಆಡ್ತೀವಿ ಅಂತ ಒಂದು hopes ಇದೆ ಎಲ್ರಿಗೂ.
Nobody there to connect that pass.
ನಮ್ಮ ಟೀಮಲ್ಲಿ ಕರೆಕ್ಟಾಗಿ fourteen members ಇದ್ವಿ.
And it's nil for Coorg Hawks and for Konangotta.
ಕೇಳ್ತೀನಿ.
ಇಂದಿತ್ರ ಇಲ್ಲಿತ್ರ ಟೂರ್ನಮೆಂಟ್ ಕೇರಳ ಪಿಂಜ ಕೂರ್ಗ್ ಮಾಸ್ಟರ್ಸ್ ಕಪ್ ಇದು ಇನಾಗ್ರೇಷನ್ ಟೂರ್ನಮೆಂಟ್ ಸ್ಟಾರ್ಟ್ ಆಯ್ತು ಇಲ್ಲಿ. ನೇರೈತು ಇದ್ರ ಖುಷಿ ಪಟ್ಟ ನಂಗಡ ಮಕ್ಕ ಅದು ಮುಪ್ಪತ್ತಾರು ಇದಂಡ ವೆಟ್ರನ್ಸ್ ಟೂರ್ನಮೆಂಟ್ ಮಾಡಿದ್ದು ಇಂಟ್ರೊಡ್ಯೂಸ್ ಮಾಡಿದ್ದು ನಂಗೆ ಭಾರಿ ಖುಷಿ ಆಯ್ತು. ಏನಂಗ ಚಂದಿ ನಂಗೆಲ್ಲ ಪಳೆಯ ಪ್ಲೇಯರ್ಸ್ ಎಲ್ಲ ಕಲ್ಚಿತ್ತು ನಂಗೆ ಫ್ಯಾಮಿಲಿ ಟೂರ್ನಮೆಂಟ್ ಕಲ್ಚಂಡು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಈ ಚೆರಿಯ ಮಕ್ಕಳಿಗೆ ஒரு ವಿತ್ತ ಉತ್ತೇಜನ ಕೊಡಪಂತ ಟೂರ್ನಮೆಂಟ್ನ ಈಗ ಸ್ಟಾರ್ಟ್ ಮಾಡಿತ್ತು. ಈಗ ನೋಡಿ ಬಾ ಬಹು ಸಂಖ್ಯೆ ಜ ಜನ ಬಂತು ಟೂರ್ನಮೆಂಟ್ಗೆ ಬಂತಾಯ್ತು. ವಯಸ್ಸೆಂಗಳು ಸ್ಪೆಷಲಿ ವಯಸ್ಸೆಂಗಳು ನಂಗಡ ಬ್ಯಾಚ್ರ ಕಲ್ಚ ಮೂಡಿಯೋಳು ಪೊಣ್ಣೊಳು ಕಳಿಪದ ಕಾಂಬ ನಂಗೆ ಖುಷಿಯಪ್ಪ. ಈಗ ನೋಟಂಗ ನಾನು ಸಹ ಕಳಿಕೊಂಡು ಆಪ ಏನಾಯ್ತು ನಂಗೆ ಇಂಡಿಯಾ ಆಸ್ಟ್ರೇಲಿಯಾ ಟೆಸ್ಟ್ ಸೀರೀಸ್ ಪಿಂಜ ಬಾರಲ್ಲಿ ಕಳಿಪ ಪೋಯ್ತು ಪಕ್ಕ ಪೊರ್ಮೆ ದೇಶತ್ರ ಅಲ್ಲಿ ಎಲ್ಲ ವೆಸ್ಟರ್ನ್ಸ್ ಟೂರ್ನಮೆಂಟ್ ನಾಲ್ಪತ್ತಂಜು ಐಂಬತ್ತಾರು ಎಳುವದು ವಯಸ್ಸು ಪ್ಲಸ್ ಹಂಗೆ ಟೂರ್ನಮೆಂಟ್ ಕಳಿಗಪ್ಪ ನಂಗಡಲ್ಲಿ ಎಕ್ಕ ಬಪ್ಪಣಿಂಚಿ ಅದನ್ನ ಇದೇ ಕೊಡಗರ ಎಮ್ಮೆರ ಜಾಗತ್ರ ನಂಗಡ ಹಾಕಿ ಆಟ ಸೌತ್ ನಾರ್ತ್ ರೀ ಅಂದನೆ ಪಂಜಾಬ್ ಕನ್ನಡ ಟೀಮ್ ಇಂಡಿಯನ್ ಟೀಮ್ಸ್ ಪಾರ್ಟಿಸಿಪೇಟ್ ಅಂದನೆ ಸೌತ್ ನಂಗಡಚ್ಚಕ್ಕೆ ಟೂರ್ನಮೆಂಟ್ ಇಂಡಿಯಾದ ಪಾರ್ಟಿಸಿಪೇಟ್ ಸೌತ್ ಇಂಡಿಯಾತ್ರ ದಾರು ಇಲ್ಲ ಅನ್ನೋದು ಈ ಕೊಡವ ಮಹಾಜನಕ್ಕೂ ನಾನು ಒಣ್ಣು ಚಂಜಿ ಈ ಟೂರ್ನಮೆಂಟ್ನ ಇನ್ನೂ ಎಂಕರೇಜ್ ಮಾಡಿ ನಂಗೆ ಚೆರಿಯ ಮಕ್ಕಳ ಪೀಳಿಗೆನ ಚಾಯಿಂದ ಮಿಂಜ ಕರ್ತ ಬಂತು ಇಂಡಿಯಾ ಭಾರತ ದೇಶ ಈಗ ಅನ್ಫಾರ್ಚುನೇಟ್ಲಿ ನಾನು ಒಣ್ಣು ಚಂಜಿ ನಂಗಡ ಇಂಡಿಯನ್ ಟೀಮರ್ ದಂಡು ಒಲಿಂಪಿಕ್ಸ್ ಏದು ಮಕ್ಕಳು ಪಾರ್ಟಿಸಿಪೇಟ್ ಆದವರು ನಂಗೆ ಬೇಜಾರ ಸಂಗತಿ. ಇಚ್ಚಕ್ಕೆ ಟೂರ್ನಮೆಂಟ್ ಎಂಕರೇಜ್ ಮಾಡಿಂಡು ಅದಲ್ತ ಕೊಂಡೋಣಲ ಕಪ್ಪು ಪಿಂಜ ಅಪ್ಪಚೊಟ್ಟಂಡ ಕಪ್ಪು ಆಫ್ಟರ್ ಕೊರೋನಾ ಆಯ್ಪಿಂಜ ಈ ಥರದ ಹಿಂಗೆ ಟೂರ್ನಮೆಂಟ್ ಮಾಡೋಂಟಂದ್ರೆ ದಾರು ಜ್ಞಾನ ಮಾಡ್ತಲೆ ದಂಡು ಟೂರ್ನಮೆಂಟ್ ಬಾರ್ ಚೇತೆ ಮಾಡಿತ್ತು. ಅಲ್ಲಿ ಅಪ್ಪಚೊಟ್ಟನ ಮಣ್ಣೋಣಿಂಗು ಪಿಂಜ ಗೊಂಡೋಳೆಂಡ ದಿನೇಶ್ಗೆ ನಾನು ಆರ್ ಜಿ ಶುಭಾಶಯ ಕೊಟ್ಟು ಏನಾಯ್ತಂಜಿ ಹಂಗೆ ಮಾಡೋಣ ನೆಕ್ಸ್ಟ್ ಮಾಡೋ ಹಿಂಗಕ್ಕೂ ಇಂದನೆ ಮಾಡಿ ಪೋಯ್ತು ನಂಗಡೆ ಈ ಚೆರಿಯ ಮಕ್ಕಕ್ಕೆ ಎಂಕರೇಜ್ ಮಾಡೋಕೈತಿ ಈ ಟೂರ್ನಮೆಂಟ್ ಮಾಡೋಕೈತು. ನಾ ಚೆಪ್ಪಟ ಕಾರ್ಯಪೋ ಅಂಜಿ ಬೆಳ್ಳು ಕೊಟ್ಟ ಬೆಲ್ಲು ಮೇಕೆರೀರ ಬೆಲ್ಲು ಕುಟ್ಟಪ್ಪನ ಹಿಂಗ ಇಂದನೆ ಕೇರಳ ಕನ್ನಡ ಕೂಡ ಒಂದನ್ನಕ್ಕೆ ಮಾಡಿಂಡು ಮಸ್ಕಟಂಜಿ ಅಲ್ಲಿ ಪೋಯ್ತು ಕಲ್ಚಿತ್ತು. ಇದೇ ನಂಗಡ ಮೇಕೆರಿ ಬೆಲ್ಲೊಣಗೆ ಎಂತಕ್ಕೆ ಇದು ಹಾಕಿರ ಇದನ್ನೊಕ ಅಂಜು ಮಕ್ಕಳ ಕೊಡೋ ಮಕ್ಕಳ ಕೂಟಿಂಡು ಮಸ್ಕಟ್ ಪೋಯ್ತು ಲೀಗ್ ಕಳಿಪಿച്ചിಟ್ಟು ಬಂತು ಇಲ್ಲಿ ಕಳ್ಪಿಚಿಡುವ. ಅದು ಏನಾಗತ್ತೆ ಈ ಅಂಗಡಂತ ಪ್ಯಾಷನ್ ಎಲ್ಲರಿಗೂ ಬಂತು ನಂಗಡ ಮಕ್ಕಳ ಮಿಂಜ ಕರ್ತ ಬಂತು. ಇನ್ನೂ ಚಾಯ್ತು ನಂಗೆ ಎಂಕರೇಜ್ ಮಾಡಿತ್ತು ನಂಗಡ ಸರ್ಕಾರವೂ ಎಲ್ಲ ಮಾಡಿತ್ತು ನಂಗಡ ಕೊಡೋ ಜನಾಂಗ ಈ ಟೂರ್ನಮೆಂಟ್ ಇನ್ನೂ ಸಕ್ಸಸ್ ಮಾಡಿತ್ತು ಅನ್ನೋದು ಕೇಟೋಯ್ತು.
ನಾನು we me the team manager of Coorg Legend team. After very long time we played this game, that too in this rain. We had a very great time. Even the opposite team uh, helped us uh, <laughs> helped us in many ways, and they supported also us, and uh, we are really very happy. Uh, okay, <laughs> thank you all. <laughs> Thank you.
ಆ, ಎಲ್ಲರಿಗೂ ನಮಸ್ಕಾರ. ಆದ್ಯವಾಗಿ ಕೇರಳ ಕೂರ್ಗ್ ಮಾಸ್ಟರ್ಸ್ ಕಪ್ ಆಯೋಜಿಸಿದವರಿಗೆ ಅಭಿನಂದನೆ. ಇದೊಂದು ಒಳ್ಳೆಯ ಸ್ಟಾರ್ಟ್ ಆಗಿದೆ ಈ ವೆಟ್ರನ್ಸ್ ಹಾಕಿ ಅಂತ ಮಾಡ್ತಿರೋದು. ಇದರಲ್ಲಿ ಪ್ರಮುಖ ಪಾತ್ರ ಮಾ ತಗೊಂಡಿರುವ ಮೇಕಿರ ಬೆಲ್ಲು ಅವರಿಗೆ ಹಾರ್ದಿಕ ಅಭಿನಂದನೆ. ಅಂದರೆ ಅವರು ಸುಮಾರು ವರ್ಷಗಳಿಂದ ಹಾಕಿಯ ಬಗ್ಗೆ ತುಂಬ ಇಂಟ್ರೆಸ್ಟ್ ತೋರಿಸಿದ್ದಾರೆ ಅತ್ ಮತ್ತು ಒಲವು ಓಡಿಸಿ ತುಂಬ ಮಕ್ಕಳಿಗೆ ಅವರು ಒಂದು ಆ, ದಾರಿಯನ್ನು ಮಾಡಿಕೊಟ್ಟಿದ್ದಾರೆ. ಅವರು ಅವರ ಸ್ವಂತ ಆ, ಹಣ ಆಗಲಿ, ಟೈಮ್ ಟೈಮಿಲ್ಲ ಆಗಲಿ, ಅವರೇ ಅದನ್ನ ಸ್ವಂತ ಜವಾಬ್ದಾರಿ ತಗೊಂಡು ಹಾಕಿಗೆ ತುಂಬ ಕೆಲಸ ಮಾಡಿದ್ದಾರೆ. ಹಾಗೆ ನಾನು ಇದೇ ಸಂದರ್ಭದಲ್ಲಿ ಏನು ಹೇಳೋದಂದರೆ, ನಮ್ಮ ಬರುವ ವರ್ಷ ಕೊಡವ ಹಾಕಿ ಅಕಾಡೆಮಿ ವತಿಯಿಂದ ನಡುವ ನಡೆಯುವ ಕೊಡವ ಹಾಕಿ ಫೆಸ್ಟಿವಲ್ ಇಪ್ಪತ್ತೈದನೇ ವರ್ಷದ ಆಟ ಆಗುತ್ತದೆ. ಇದೇ ಸಂದರ್ಭದಲ್ಲಿ ಎಲ್ಲ ಕೇರಳದ ಹಾಕಿ ಪ್ರಿಯರಿಗೆ ಅವ್ರಿಗೆ ಆ, ಇದಕ್ಕೆ ಆಹ್ವಾನ ಮಾಡುತ್ತೇನೆ.
ನಮ್ಮ team Coorg Blasters.
Beautiful save.
So ನಾನು ಕೊಡಗಿಂದನೇ ಬಂದಿದ್ದೀನಿ. ಬಟ್ ನಮ್ಮ ಟೀಮಲ್ಲಿರೋರು ಬಾಂಬೆಯಿಂದ ಬಂದಿದ್ದಾರೆ, ಬ್ಯಾಂಗ್ಳೂರಿಂದ ಬಂದಿದ್ದಾರೆ, ಕೊಡಗಿ ಕೊಡಗಲ್ಲಿ ಕುಶಾಲನಗರ ಆಗಿರ್ಬೋದು, ಮಡಿಕೇರಿ ಆಗಿರ್ಬೋದು, ಎಲ್ಲ players India ಆಡಿದವರೇ ಇದ್ದಾರೆ, ಸ್ಟೇ ನ್ಯಾಷನಲ್ ಲೆವೆಲಲ್ಲಿ ಇದ್ದಾರೆ, ಇಂಟರ್ನ್ಯಾಷನಲ್ ಲೆವೆಲಲ್ಲಿದ್ದಾರೆ.
I request Mukkatira Somaiah also please come with us. Somaiah, Kerala Hockey Director, please come and join us with us.
ಆ್ಯಂಡ್ ಸ್ಟಿಲ್ ಅವರ ಆ್ಯಕ್ಷನಲ್ಲಿ ನಾವೆಲ್ಲರೂ ಸೇರಿ ಆಟ ಆಡ್ತಿದ್ದೀವಿ. ಸೊ ಇದೊಂದು ಒಳ್ಳೆ ಮೂಮೆಂಟ್ ನಮಗೆ ನಮಗೆ ಮುಂದೆ ಮುಂದೆನೂ ಓಪನ್ ಅಪ್ ಆಗಲಿಕ್ಕೆ ಒಳ್ಳೆ ಮೂಮೆಂಟ್ ಇದೆ ನಮಗೆ. So we are very proud of our self. ನಮಗೆ ತುಂಬ ಖುಷಿ ಆಗುತ್ತೆ ನಮಗೆ. ನಮ್ಮ ಎಲ್ಲ ಮಕ್ಕಳು ಎಲ್ಲ ಎಫರ್ಟ್ ಹಾಕಿ ನಾವು ಟೀಮ್ ಅಂತ ಗೆದ್ದಿದ್ದೀವಿ ಇವಾಗ. ಸೊ ನಮ್ಮ ಈ ಆರ್ಗನೈಸ್ ಅವರು ಸಹ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ನಮಗೆ, ಸಪೋರ್ಟಿವ್ ಎವ್ರಿಥಿಂಗ್. ಗ್ರೌಂಡ್ ಸಹ ನಮಗೆ ಬಿಟ್ಕೊಟ್ಟಿದ್ದಾರೆ. ಒಂದು ತಿಂಗಳು ನಾವು ಪ್ರಾಕ್ಟೀಸು ಮಾಡಿದ್ದೀವಿ. ಸೊ ನಮಗೆ ತುಂಬ ಖುಷಿ ಆಗಿದೆ ಈ ಮ್ಯಾಚ್ ಗೆದ್ದು. ಸೊ ಇನ್ನೂ ಮುಂದೆನೂ ಮ್ಯಾಚ್ ಹೋಗಿ ಆಡಲಿಕ್ಕೆ ಅಂತ ನಮಗೆ ಇಷ್ಟ ಆಗ್ತಾ ಇದೆ sir.
Myself Kanchan Bollamma. First of all ಈ ಆಪರ್ಚುನಿಟಿ ತಂದಂಗೆ thank you. So ನಂಗೆ ನಂಗೆ ಟೀಮ್ ಫಾರ್ಮ್ ಮಾಡಿತ್ತು ಚೇ ಚೇತನ್ ನನ್ನ ಹಿಂಗೆ ಕಾಲ್ ಮಾಡಿತ್ತು, ಟೀಮ್ ಫಾರ್ಮ್ ಮಾಡ್ಸಿ. ಟೀಮ್ ಫಾರ್ಮ್ ಮಾಡಿತ್ತು ನಂಗೆ ಅವರು ಟೂ ತ್ರೀ ಟೈಮ್ಸ್ ಪ್ರಾಕ್ಟೀಸ್ ಬಂತು, ಪ್ರಾಕ್ಟೀಸ್ ಮಾಡ್ಸಿ. ಫಸ್ಟ್ ಆಫ್ ಆಲ್ ನಂಗೆ ಪ್ರಾಕ್ಟೀಸೇ ಇಲ್ಲ. ನಂಗೆ ಅವರು ಸೆವೆನ್ ಏಯ್ಟ್ ಇಯರ್ಸ್ ಬ್ಯಾಕ್ ಕಲ್ಚಂಗ. ಆಲ್ಮೋಸ್ಟ್ ಎಲ್ಲರೂ ಯೂನಿವರ್ಸಿಟಿ ಪ್ಲೇಯರ್ಸಲ್ಲೇ ಉಳ್ಳ. ಸೊ ಖುಷಿ ಆಚಿ ನಂಗೆ ನಂಗಡ ಜೂನಿಯರ್ಸಕ್ಕೆ ಇನ್ಸ್ಪಿರೇಷನ್ ಇದಂಜ. ಸೊ ಇನ್ನು ಮುಂಜಕ್ಕೂ ಇನ್ ಇನ್ನನೇ ಅವರು ಆಪರ್ಚುನಿಟಿ ಕಿಟ್ಟಿಚಂಗಿ ನಲ್ಲದಪ್ಪ.
ನಾನು Rekha Bopanna, hockey, karate coach, basketball nationals ಮತ್ತು ಹಾಕಿ. ಇವತ್ತು ಒಂದು ಟೀಮ್ ಮಾಡಿ ಕೂರ್ಗ್ ಬ್ಲಾಸ್ಟರ್ಸ್ ಅಂತೇಳಿ ಒಂದು ಟೀಮನ್ನು ಮಾಡಿ ಇವತ್ತೊಂದು ಗೆಲುವನ್ನು ತಂದುಕೊಟ್ಟಿದ್ದೇವೆ. Coorg Blasters after forty forty above forty ಇಲ್ಲಿ ತುಂಬ ಒಂದು ರೋಮಾಂಚಕಾರಿಯಾದ ಒಂದು ಮ್ಯಾಚ್ ಆಗಿತ್ತು. ಏಕೆಂದರೆ ಎರಡೂ ಕಡೆಯಿಂದನೂ ಪ್ರೆಷರ್ ಇರೋದ್ರಿಂದ ಮತ್ತು ಮಳೆಯ ತೊಂದರೆಯಿಂದ ಭಾಳ ಒಂದು ಬಾಲ್ ಮೂವ್ ಅದು ಅದು ಇದು ಅಂತ ಹೇಳ್ಕೊಂಡು ಸ್ವಲ್ಪ ಅಡಚಣೆ ಉಂಟಾಗಿತ್ತು. ಅದರಲ್ಲಿ ಚೆನ್ನಾಗಿ ಆಡಿದ್ವಿ. ಲಾಸ್ಟಿಗೆ ನಾವು ಟೈಯಲ್ಲಿ ವಿನ್ ಆಗಿದ್ವಿ, ಟೈ ಬ್ರೇಕರಲ್ಲಿ ವಿನ್ ಆಗಿದ್ವಿ. ಹಾಗೆ.
ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ನಾನು ಮೇಕೇರಿಯ ಬೆಲ್ಲು ಕುಟ್ಟಪ್ಪ. ನಾನು ಎಕ್ಸ್ ಸರ್ವಿಸ್ ಮ್ಯಾನ್, ಇಂಡಿಯನ್ ನೇವಿಲ್ ಪತಕಲ ಸರ್ವಿಸ್ ಮಾಡಿತ್ತು. ಅಲ್ಲಿಗೆ ನಾನು ಮಸ್ಕಟ್ ಹೋಯ್ತು, ஒரு ಮುಪ್ಪತ್ತೇಳು ಕಾಲ ಕೆಲಸ ಮಾಡಿ. ನಂಗಕ್ಕೆ ಈ ಕೂರ್ಗ್ ಮಾಸ್ಟರ್ಸ್ ಕಪ್ ಮಾಡೋಕೆ ஒரு ಐಡಿಯಾ ಬಾತು. ಹಂಗೆ ಕೇರಳ ಮಾಸ್ಟರ್ಸ್ ಅಸೋಸಿಯೇಷನ್ ನಂಗೆ ಫುಲ್ ಸಪೋರ್ಟ್ ದಾತು. ಅಂಗಡ ಸಪೋರ್ಟ್ ಇಲ್ಲತ್ತೆ ಟೂರ್ನಮೆಂಟ್ ಆಪದು ಕಷ್ಟ. ಆಲ್ಸೋ ಹಾಕಿ ಕರ್ನಾಟಕ, ಹಾಕಿ ಕೂರ್ಗ್.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.